ಬಸವ ಜಯಂತಿಯ ನಿಮಿತ್ತ ಮೇ ಹತ್ತಕ್ಕೆ ಚಿತ್ತಾಪುರದಲ್ಲಿ ಉಚಿತ ಸಾಮೂಹಿಕ ವಿವಾಹ. ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ಮೇ ಹತ್ತರಂದು ಜರುಗಲಿರುವ ಬಸವ ಜಯಂತ್ಯೋತ್ಸವ ನಿಮಿತ್ತ ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಏಪ್ರಿಲ್ ಹದಿನೈದರ ಒಳಗಾಗಿ ವಧುವರರು ಹೆಸರನ್ನು ನೋಂದಾಯಿಸಿಕೊಳ್ಳಬೇಕೆಂದು ಬಸವ ಜಯಂತಿ ಉಚಿತ ಸಾಮೂಹಿಕ ವಿವಾಹ ಸಮಿತಿ ಸದಸ್ಯ ನಾಗರಾಜ್ ಬಂಕಲಗಿಯವರು ಹೇಳಿದರು. ಪಟ್ಟಣದ ಎಪಿಎಂಸಿಯ ಅಣ್ಣಾರಾವ್ ಪಾಟೀಲ್ ಅಡತಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡತನದ ಬೇಗೆಯಲ್ಲಿ ಬಳಲುತ್ತಿದ್ದರೂ ಸಾಲ ಸೂಲ ಮಾಡಿ ಮದುವೆ ಮಾಡಿದ ನಂತರ ಅನೇಕ ಸಮಸ್ಯೆಗಳು ಎದುರಿಸುವ ಘಟನೆಗಳು ಸಾಕಷ್ಟು ಇವೆ. ಹೀಗಾಗಿ ಆರ್ಥಿಕವಾಗಿ ಹಿಂದುಳಿದಂತಹ ಜನರ ಬದುಕಿನಲ್ಲಿ ಬೆಳಕನ್ನು ಮೂಡಿಸುವ ಉದ್ದೇಶ ನಮ್ಮದಾಗಿದೆ ಎಂದರು. ಕಾನೂನು ಪ್ರಕಾರ ವಧುಗೆ ಹದಿನೆಂಟು ವರ್ಷ ಹಾಗೂ ವರನಿಗೆ ಇಪ್ಪತ್ತೊಂದು ವರ್ಷ ಆದವರು ತಾಲೂಕು ಸೇರಿದಂತೆ ಜಿಲ್ಲೆಯ ಯಾವುದೇ ಜಾತಿ ಧರ್ಮದವರಾಗಲಿ ತಮ್ಮ ಸೂಕ್ತ ದಾಖಲೆಗಳ ಜತೆಗೆ ಹೆಸರು ನೋಂದಾಯಿಸಿಕೊಳ್ಳಬಹುದು. ಅನೇಕ ದಾನಿಗಳು ಸೇವೆ ಸಹಕಾರ ನೀಡುತ್ತಿದ್ದಾರೆ ಎಂದು ಅವರು ಹೇಳಿದರು. Santosh Kumar Kattimani, J K news Kannada, Chittapur.
ಲಾಗಿದೆ. ಅದಕ್ಕಾಗಿ ಇವತ್ತಿನಿಂದ ಬರುವ ಏಪ್ರಿಲ್ ಹದಿನೈದರವರೆಗೆ ಚಿತ್ತಾಪುರ ತಾಲೂಕಿನಲ್ಲಾಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು ಮತ್ತು ಬೇರೆ ಕಡೆಯಿಂದ ಯಾರಾದರೂ ಉಚಿತವಾಗಿ ಸಾಮೂಹಿಕ ಲಗ್ನದಲ್ಲಿ ಭಾಗವಹಿಸಿಕೊಂಡು ಮದುವೆ ಮಾಡಿಕೊಳ್ಳೋದಾದರೆ ವಧುವರರಿಗೆ ಸಮಿತಿ ವತಿಯಿಂದ ಬಟ್ಟೆ ತಾಳಿ ವ್ಯವಸ್ಥೆಯನ್ನು ಸಮಿತಿಯವರು ಮಾಡಿಕೊಡ್ತಾರೆ. ಜೊತೆಗೆ ವಧುವರರು ಮದುಮಗಳಿಗೆ ಹದಿನೆಂಟು ವರ್ಷ ಕಡ್ಡಾಯವಾಗಿರಬೇಕು ಮತ್ತು ಮದುಮಗನಿಗೆ ಇಪ್ಪತ್ತು ವರ್ಷ ಕಡ್ಡಾಯವಾಗಿರಬೇಕು. ಅವರು ಹೆಸರು ನೋಂದಣಿ ಮಾಡಿಕೊಳ್ಳಲಿಕ್ಕೆ ಮಾರ್ಚ್ ಸಾರಿ ಏಪ್ರಿಲ್ ಹದಿನೈದರವರೆಗೆ ಕೊನೆಯ ದಿನಾಂಕವನ್ನು ಸಮಿತಿಯವರು ನಿಗದಿಪಡಿಸಿರುತ್ತೇವೆ. ಸಾಮೂಹಿಕದಲ್ಲಿ ಲಗ್ನ ಮಾಡಿಕೊಳ್ಳಲು ಇಚ್ಛಿಸುವವರು ತಮ್ಮ ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರವನ್ನು ಜೊತೆಗೆ ತಮ್ಮ ಏನು ಮೂಲ ದಾಖಲೆಗಳನ್ನು ಸಮಿತಿಯವರು ತಿಳಿಸಿರ್ತೀವಿ, ಆ ದಾಖಲೆಗಳನ್ನು ನಮ್ಮ ಸಮಿತಿಯವರಿಗೆ ಸಲ್ಲಿಸಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳುತ್ತಾ, ಜೊತೆಗೆ ಈಗ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವೇನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಕಳೆದ ವರ್ಷನೂ ಕೂಡ ನಾವು ಈ ಕಾರ್ಯಕ್ರಮ ಮಾಡಿದ್ದೆವು. ಆದರೆ ಬಹಳಷ್ಟು ಜನ ಆಸಕ್ತಿ ತೋರದೆ ಯಾರೂ ಕೂಡ ನೋಂದಣಿ ಆಗದ ಕಾರಣ ಆ ಕಾರ್ಯಕ್ರಮ ಹೋದ ವರ್ಷ ಕೈಬಿಡಲಾಗಿತ್ತು. ಈ ವರ್ಷ ಕೂಡ ಆದಷ್ಟು ಮಟ್ಟಿಗೆ ನಾವು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಈ ವರ್ಷನೂ ಕೂಡ ಈ ಉಚಿತ ಸಾಮೂಹಿಕ ವಿವಾಹವನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಉಚಿತ ಸಾಮೂಹಿಕ ವಿವಾಹದ ಅನುಕೂಲವನ್ನು ಸಾರ್ವಜನಿಕರು ಪಡೆದುಕೊಳ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಗೋಷ್ಠಿ ಮುಖಾಂತರ ನಾನು ನಮ್ಮ ತಾಲೂಕು ಜನತೆಯಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಾ, ಜೊತೆಗೆ ಬರ್ತಕ್ಕಂಥ ಬಸವ ಜಯಂತಿ ಪ್ರಯುಕ್ತವಾಗಿ ಏನು ಉಚಿತ ಸಾಮೂಹಿಕ ವಿವಾಹದ ಅನೇಕ ದಾನಿಗಳು ತಮ್ಮ ಸೇವೆಯನ್ನು ಸಲ್ಲಿಸಿರ್ತಾರೆ. ಆ ದಾನಿಗಳ ಹೆಸರನ್ನ ಮತ್ತೊಮ್ಮೆ ನಾವು ತಮಗೆ ಸುದ್ದಿಗೋಷ್ಠಿ ಮುಖಾಂತರ ಯಾರ್ಯಾರು ಏನೇನು ಸಲ್ಲಿಸಿರ್ತಾರೆ ಅನ್ನೋದು ಕೂಡ ಸವಿಸ್ತಾರವಾಗಿ ತಮ್ಮ ಗಮನಕ್ಕೆ ತಂದು ನಾವು ಈ ಒಂದು ಉಚಿತ ಸಾಮೂಹಿಕ ವಿವಾಹವನ್ನು ಮಾಡ್ತಾ ಇದ್ದೀವಿ. ಆದ ಕಾರಣ ಉಚಿತ ಸಾಮೂಹಿಕ ಸಮಾರಂಭವು ಯಶಸ್ವಿಗೊಳಿಸಲು ತಾವು ಕೂಡ ಈ ಒಂದು ಸಹಕಾರಿ ಆಗಬೇಕು, ಸಹಕಾರ ನೀಡಬೇಕಂತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.